ಶ್ರೀನಿವಾಸಪುರ ರೈತ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆ ಯತ್ನ,ರೈತನನ್ನು ತಡೆದ ಪೊಲೀಸರು ಹಾಗೂ ರೈತರು. ರೈತರನ್ನು ಹಾಗೂ ಟ್ರಾಕ್ಟರ್ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ರೈತರ ಪ್ರತಿಭಟನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೇತಗಾನಹಳ್ಳಿ ಗ್ರಾಮ ರೈತರಿಂದ ಅರಣ್ಯ ಭೂಮಿ ಒತ್ತುವರಿ ಆರೋಪ. ಇಬ್ಬರ ರೈತರ ಬಂಧನ, 10 ಟ್ರಾಕ್ಟರ್ ವಶಕ್ಕೆ ಪಡೆದ ಅರಣ್ಯ ಇಲಾಖೆ ಸಿಬ್ಬಂದಿ. ಪ್ರತಿಭಟನಾ ನಿರತ ರೈತರನ್ನು ಮನವೊಲಿಸುವಲ್ಲಿ ಪೊಲೀಸರ ಹರಸಾಹಸ. ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಕ್ಯಾಂಪಲ್ಲಿ ಗ್ರಾಮದ 1992ರಲ್ಲಿ ಏನು 70 ರೈತ ಕುಟುಂಬಗಳು ಅನುಭವದಲ್ಲಿದ್ವು, ಅದನ್ನು ಫಾರೆಸ್ಟ್ ಅವರು ಮೊನ್ನೆ ಬೆಳೆಗಳು ಮತ್ತು ಸರ್ವನಾಶ ಮಾಡಿ ಎಲ್ಲ ಅದನ್ನು ತೆರವುಗೊಳಿಸಿದರು. ಆದರೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಹಾಕ್ಕೊಂಡು 11 ಜನಕ್ಕೆ ಸ್ಟೇ ಆರ್ಡರ್ ಆಗಿತ್ತು. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಅರಣ್ಯ ಅಧಿಕಾರಿಗಳು ಇದರಲ್ಲಿ ಇಂಟರ್ಫಿಯರ್ ಆಗಬಾರ್ದು, ಯಾರ ರೈತರಿಗೆ ತೊಂದರೆ ಮಾಡಬಾರ್ದು ಅಂತ ಹೇಳಿ ಆರ್ಡ್ರಲ್ಲೇ ಆಗಿದೆ. ಆದರೂ ಸಹ 5ನೇ ತಾರೀಕು ನಾವು ಉಳುಮೆ ಮಾಡಿದಾಗ ನಮ್ಮ ಮೇಲೆ ಬಂದು ಅವ್ರು ಗಲಾಟೆ ಮಾಡಿದ್ರು. ಆದರೆ ಆವತ್ತು ನಾವು ಉಳುಮೆ ಮಾಡಿಕೊಂಡು ಎಲ್ಲ ರೈತರು ಬಂದಿದ್ರೆ 5ನೇ ತಾರೀಕು, ಇವತ್ತು ಅವರು ಅವ್ರ ಅಪ್ಪಂದರ ಕಾನೂನು ಲೆಕ್ಕದಲ್ಲಿ ಬಂದು ಇವತ್ತು ಸರ್ಕಾರಕ್ಕಿಂತ ದೊಡ್ಡವರು ಅಂತ ಗೊತ್ತಿಲ್ಲ ಇವರು. ಯಾಕಂದ್ರೆ ನಮ್ಮ ಪರವಾಗಿ ಕಾನೂನು ಪ್ರಕಾರ ಅವರು FIRಗೆ ಪರ್ಮಿಷನ್ ತಗೊಂಡ್ರೆ FIR ಹಾಕ್ಲಿ, ತೊಂದರೆ ಇಲ್ಲ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ. ಆದರೆ ಇವತ್ತು ಅವ್ರು ಬಂದಿರೋದು ಎರಡು ಜಿಲ್ಲೆಯಿಂದ ಅವ್ರ ಅಪ್ಪಂದಂತ ಕಾನೂನು ಕರ್ಸ್ಕೊಂಡ್ಬಂದು, ನಾವೇನು ಸ್ಪಾಟ್ಗೆ ಹೋಗಿಲ್ಲ, ನಮ್ಮ ರೈತರು ಯಾರು ಹೋಗಿಲ್ಲ, ಅಲ್ಲಿ ಉಳುಮೆ ಮಾಡೋಕ್ಕೂ ಹೋಗಿಲ್ಲ. ಆದರೆ ಮನೆಗೆ ಬಂದು ದೌರ್ಜನ್ಯದಿಂದ ನಮ್ಮ ಟ್ರ್ಯಾಕ್ಟರ್ಗಳು ಮತ್ತು ನಮ್ಮ ರೈತರು ಇಬ್ಬರು ಹಿಡ್ಕೊಂಡು ಹೋಗಿದ್ದಾರೆ. ಮತ್ತು ನಮ್ಮ ಹೆಣ್ಮಗಳು ಒಬ್ರು ಇದ್ರೆ ಅಮ್ಮನ ಸೀರೆ ಹಿಡಿದು ಆಚೆ ಹಾಕಿ ಬೀಗ ಕಿತ್ಕೊಂಡು ಹೋಗಿದ್ದಾರೆ. ಇದು ನ್ಯಾಯನಾ ಇಲ್ಲ ಸರ್ಕಾರ ಅವ್ರ ಅಪ್ಪಂದ? ಯಾಕೆ ಈ ಥರ ಮಾಡ್ತಾರೆ ಗೊತ್ತಿಲ್ಲ. ಅವ್ರು ರೋಡಿಗಳು ಅನ್ಸುತ್ತೆ, ಅವರು ಅರಣ್ಯ ಅಧಿಕಾರಿಗಳಲ್ಲ, ಅವ್ರು ರೋಡಿಗಳ ಥರ ನಡ್ಕೊಳ್ತಾ ಇದ್ದಾರೆ. ಅವರಿಗೆ ನಾವು ಖಂಡಖಂಡಿತವಾಗಿ ಹೇಳ್ತಾ ಇದ್ವಿ, ನಾವು ಉಳುಮೆ ಮಾಡೇ ಮಾಡ್ತೇವೆ, ಬೇಕಾದ್ರೆ ಪ್ಯಾನಲ್ ಬಿಡ್ತೀವಿ, ಜಮೀನಂತೂ ಬಿಡೋದಿಲ್ಲ. ಕಾನೂನು ನಮಗಿದೆ, ನಮ್ಮ ಪರವಾಗಿದೆ, ನಮಗೆ ಸ್ಟೇ ಕೊಟ್ಟಿದೆ, ನಾವು ಉಳುಮೆ ಮಾಡ್ತೀವಿ. ಅವ್ರೇನು ಕೇಳಿದ್ರೆ ಮಾಡ್ಕೊಳ್ಳಿ. ಅವ್ರು ಯಾರು ಸರ್ ಅರೆಸ್ಟ್ ಮಾಡೋಕ್ಕೆ, ನಮ್ಮನ್ನು ಎತ್ಕೊಂಡು ಹೋಗೋಕ್ಕೆ ಅವ್ರಿಗೆ ಏನು ಅಧಿಕಾರ ಇದೆ? ಪೊಲೀಸ್ ಸ್ಟೇಷನ್ಗೆ ಕೋರ್ಟ್ ಅಧಿಕಾರ ಕೊಟ್ಟಿದೆ, FIR ಮಾಡಲಿ, ಅದು ಕಾನೂನು ಪ್ರಕಾರ ನಾವು ಓಡಾಡ್ತೀವಿ ಅದ್ರ ಮೇಲೆ. ಮಿಕ್ಕ ಅವರು ಬಂದು ಇವತ್ತು ಮಾಡಿರೋ ದೌರ್ಜನ್ಯ, 500 ಜನ ಕರ್ಕೊಂಡ್ಬಂದು ಹಳ್ಳಿಗೆ ನುಗ್ಗೋದು ಯಾವ ಸಂಪ್ರದಾಯ ಇದು? ರೈತ ಹಾಗೆ ರೋಡಿಗಳ ಅವ್ರು ಅಥವಾ ಅಧಿಕಾರಿಗಳ ಗೊತ್ತಿಲ್ಲ. ಅವರೆಲ್ಲರೂ ಸಸ್ಪೆಂಡ್ ಮಾಡಲೇಬೇಕು. ಇಲ್ಲ ಅಂದ್ರೆ ಇದು ಮುಂದಿನ ಪರಿಣಾಮ ಬೇರೆ ರೀತಿ ಆಗುತ್ತೆ. ನಾವೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡೇ ಮಾಡ್ತೇವೆ. ಅವರೆಲ್ಲರೂ
ರೈತ ವಿರೋಧಿ ಫಾರೆಸ್ಟ್ ಅಧಿಕಾರಿಗಳಿಗೆ.
ಹೇಳಿದ್ದಾರೆ.
ಈ ಜಮೀನು ಅವರು ಅಪೀಲು ಇನ್ನೊಂದು ಹೋಗಿಲ್ಲ. ಎಲ್ಲ ಡಾಕ್ಯುಮೆಂಟು ನಮಗೆ ಇದೆ. ಮತ್ತೆ ಹೈಕೋರ್ಟಲ್ಲಿ ನಮಗೆ ಆಗಿದೆ. ರಾತ್ರೋರಾತ್ರಿ 70 JCB ಬಂದು ಸುಮಾರು 30 ಕೋಟಿ ರೈತರಿಗೆ 25 ಬೋರು ಎಲ್ಲ ರಾತ್ರಿ ರಾತ್ರಿ 70 ಬಂದು JCB ಎಲ್ಲ. ಮತ್ತೆ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಲ್ಲಿ ಬೆಳೆ ಮಾಡ್ಕೊಡೋಕ್ಕೆ ಎಲ್ಲ ಆರ್ಡರ್. ಮೊನ್ನೆ ಎಲ್ಲ ಫಾರೆಸ್ಟ್ ಬಂದರು ಪೊಲೀಸವರು, ನಾವು ಸಪೋರ್ಟ್ ಕೊಡಲ್ಲ, ರೈತರು ಕೊಡ್ತೀವಿ, ಸಪೋರ್ಟ್ ಅಂತ ಹೇಳಿ ಕೊಟ್ಟು ಮತ್ತೆ ನನ್ನ ಕಂಪ್ಲೇಂಟ್ ಕೊಟ್ಟವರು 200 ಜನ ರೈತರು ಬರ್ತಾರೆ ಅಂದರೆ 200 ಜನ ರೈತರು ಬರ್ತಾರೆ ಕಂಪ್ಲೇಂಟ್. ನಾವು ನಮ್ಮನ್ನು ಕೇಳಿದ್ರು, ನಾವು ಯಾರು ಹೋಗಲ್ಲ, ಬಾಳೆ ಬೆಳಿಬೇಕು ಅಂತ ಹೇಳಿದ್ರು. ಇವಾಗ 2 ಜಿಲ್ಲೆಯವ್ರನ್ನ ಫಾರೆಸ್ಟ್ ಅವ್ರು ಕರ್ಕೊಂಡು ಬಂದು ಹೊಡೆದು ಹೊಡೆದು ಟ್ರಾಕ್ಟರ್ ಎತ್ಕೊಂಡು ಹೋಗ್ತಾರೆ. ಆವತ್ತು ಟ್ರಾಕ್ಟರ್ ಹತ್ರನೇ ಬರಲಿಲ್ಲ, ಇವತ್ತು ಟ್ರಾಕ್ಟರ್ ಎತ್ಕೊಂಡು ನಮ್ಮ ಡಿಪಾರ್ಟ್ಮೆಂಟ್ ಅವರು ನೋಡ್ತಾ 500 ಜನ ಬಂದರು. ಈ ಅಮ್ಮನ್ನ ಟ್ರಾಕ್ಟರ್ ಬೀಗದಕ್ಕೆ ಬಾಗಿಲ ಕೊಟ್ಟ ಮೇಲೆ ಅಲ್ಲಿದ್ದಾರೆ, ಬಾಗಿಲು ಹೊಡೆದ್ರು. ಈ ಅಮ್ಮನ್ನ ಬೀಗ ತಗೊಂಡಿದ್ದಾರೆ. ಇಲ್ಲ, ನಂಗೆ ಗೊತ್ತಿಲ್ಲ ಅಂದ್ರೆ ಕಂಪ್ಲೀಟ್ ಎಲ್ನಾಡಿದೆ ಅವನು ಅನಿಲ್ ಅವನು. ನಾಳೆಯಿಂದ ನಾವು ನಮ್ಮ ಜಮೀನಲ್ಲಿ ಇದು ಮಾಡಿದ್ದೇವೆ, ನಾವು ಸರ್ಕಾರ ಸಾಹೇಬ್ರಿಗೆ ಹೇಳಿದ್ದೀವಿ, ನಾಳೆಯಿಂದ ನಾವು ಪೊಲೀಸರಿಗೆ ಹೋಗ್ತೀವಿ, ನಮ್ಗೆ ಆರ್ಡಿದೆ, ಅವ್ರದ್ದೇನ ಆರ್ಡಿದ್ರೆ ನಾವು ಹೋಗಲ್ಲ. ಕಾನೂನಿಗೆ ನಾವು ಇರೋದು ಅಲ್ಲ. 30 30 ಗುಂಟೆ ಜಮೀನು ಆಗಿದೆ ಪ್ರತಿಯೊಬ್ಬರು. ಅವರೇ ದರ್ಖಾಸ್ತು ಕಮಿಟಿಯಲ್ಲಿ ಅವರೇ ಬಂದು ನಮ್ಮ ಸೇರಲ್ಲ ಅಂತ ಸೈನ್ ಹಾಕಿದ್ದಾರೆ. ಅವರು ಒಂದು ಮೆಂಬರ್ ದರ್ಖಾಸ್ತು ಕಮಿಟಿಯಲ್ಲಿ. ಈ ಥರ 3 ಜಿಲ್ಲೆ 4 ಜಿಲ್ಲೆ ಫಾರೆಸ್ಟ್ ಕರ್ಕೊಂಡು ಬಂದು ಇವತ್ತು ಇಷ್ಟು ದೌರ್ಜನ್ಯ ಮಾಡಿದ್ದಾರೆ ಗೊತ್ತಾ? ಮನೆಗೆ ನುಗ್ಗಿದ್ದಾರೆ. ಅವರೇನನ್ನ ಈ ಕಡೆ ಏನನ್ನ ನುಗ್ಗಿದ್ರೆ ಅವ್ರಿಗೂ ಹೇಳಿದ್ದೇವೆ, ಸರ್ಕಾರ ಸಾಹೇಬ್ರಿಗೆ ಹೇಳಿದ್ದೇವೆ, ಕಾಲು ಕೈ ಮುರಿದ.
ఏం రా పోయిరా అనుకుంటారు క్యాష్ పిల్ల. ఏం పోయిర్రా క్యాష్ పిల్ల అనుకుంటారు ఉండారు. క్లీన్ చేయకత్తమ్మా.
ఏ వాళ్ళ ఫారెస్ట్ వాళ్ళు మేము ఎంజాయ్ ಮಾಡವ ಬೇಡ, మేము ఎంజాయ్ ಮಾಡವ ಬೇಡ. అంటే అన్ని డిస్టిక్లలో మనకు తాలూకాలు వస్తాయి సార్ పిల్లలు వస్తాయి.
మొన్న మొన్న పోయి నేను.
దానికి
ಅವರು ಕಾನೂನಿಗೆ ನೋಡ ಬಂದಿರೋದು. ಕಾನೂನು ಗೌರವ ಕೊಡ್ತಾ ಇದ್ದಾರೆ. ಕಾನೂನು ಗೌರವ.